ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು, ವಿಡಿಯೋಗಳು ವಿಡಿಯೋಗಳು ನೋಡ್ಬೋದು. ಕಾರಣ ಅಂದರೆ ವಿಶೇಷ ಚೇತನರಿಗಾಗಿ ವಿಶೇಷ ಚೇತನ ವರದಿಗಳನ್ನು ಮಾತ್ರ, ವಿಶೇಷ ಚೇತನರ ವರದಿಗಳನ್ನು ಮಾತ್ರ ಪ್ರಸಾರ ಮಾಡುವ ಏಕೈಕ ಯೂಟ್ಯೂಬ್ ಚಾನಲ್ ಇದಾಗಿದ್ದು, ಈ ಒಂದು ಚಾನಲ್ನಲ್ಲಿ ಸುಮಾರು ಸಾವಿರಾರು ವರದಿಗಳ ವಿಡಿಯೋಗಳು ಪ್ರಸಾರ ಮಾಡಲಾಗಿದೆ. ಈ ವರದಿಗಳಲ್ಲಿ ಸುಮಾರು ವರದಿಗಳು ಇಲಾಖೆ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ ಮತ್ತು ಇಲಾಖೆಯ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ ಮತ್ತು ಕಾರ್ಯಕರ್ತರ ಮತ್ತು ವಿಶೇಷ ಚೇತನರ ಎಲ್ಲರಿಗೂ ಉಪಯುಕ್ತ ಮಾಹಿತಿಗಳುಳ್ಳ ವರದಿಗಳ ವಿಡಿಯೋಗಳನ್ನು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರ ಮಾಡಲಾಗಿದೆ. ದಯವಿಟ್ಟು ಆಲ್ ಬಟನ್ ಪ್ರೆಸ್ ಮಾಡಿ ತಾವು ವಿಶೇಷ ಚೇತನರ ವರದಿಗಳನ್ನು ಗಮನಿಸಬೇಕು. ಹಾಗೆಯೇ ಅನೇಕ ವಿಶೇಷ ಚೇತನರ ಕಾರ್ಯಕ್ರಮಗಳು ಮತ್ತು ಅಂಗವಿಕಲರ ಹೋರಾಟಗಳು, ಸ್ಟ್ರೈಕ್ಗಳು ಮತ್ತು ಅನೇಕ ಪ್ರತಿಭಟನೆಗಳ ವರದಿಗಳು ಸಹಿತ ಈ ಒಂದು ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡಲಾಗಿದೆ. ಹಾಗೆಯೇ ಸಾರ್ವಜನಿಕವಾಗಿ ಮತ್ತು ಇಲಾಖೆ ಕಾರ್ಯಕ್ರಮಗಳ ಬಗ್ಗೆ ಮತ್ತು ಬೇರೆ ಬೇರೆ ಇಲಾಖೆ ಕಾರ್ಯಕ್ರಮಗಳ ಜೊತೆಗೆ ವಿಶೇಷ ಚೇತನರಿಗೆ ವಿಶೇಷ ಕಾರ್ಯಕ್ರಮಗಳು ಮತ್ತು ವಿಶೇಷರಿಗೆ ಚೇತನರಿಗೆ ವಿಶೇಷವಾಗಿ ಉಪಯುಕ್ತ ಕಾರ್ಯಕ್ರಮಗಳು, ಉಪಯುಕ್ತ ಮಾಹಿತಿಗಳನ್ನು ಸಮೀಕ್ಷೆ ಮಾಡ್ತ ಮಾಡ್ತಕ್ಕಂಥ ಕಾರ್ಯಕ್ರಮಗಳು, ಹೀಗೆ ಹಲವಾರು ಕಾರ್ಯಕ್ರಮವನ್ನು ಪ್ರಸಾರ ಮಾಡಲಾಗಿದೆ. ಮತ್ತು ಇತ್ತಿತ್ತಲಾಗಿ ಮಾನ್ಯ ಆಯುಕ್ತರು ಪತ್ರ ಬರೆದು ರಾಜ್ಯದ ಎಲ್ಲ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೆ ಪತ್ರ ಬರೆದು ವಿಕಲಚೇತನರ ಎಸ್ ಟು ಎಕ್ಸಸ್ ಆ್ಯಪ್, ಅಂದರೆ ವಿಕಲಚೇತನರ ಸ್ನೇಹಿ ವಾತಾವರಣ ಇರ್ತಕ್ಕಂಥ ಒಂದು ಅಭಿಯಾನ ಏನು ಮಾಡಿದರು, ಆ ಅಭಿಯಾನದ ಕಾರ್ಯಕ್ರಮಗಳು ಸಹಿತ ಹಲವಾರು ಜಿಲ್ಲೆಯ ತಾಲೂಕು, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸಹಿತ ಕಾರ್ಯಕ್ರಮಗಳ ವರದಿಗಳನ್ನು ನಾವು ಪ್ರಸಾರ ಮಾಡಿದ್ದೇವೆ. ಅದರಂತೆ ಇವತ್ತೊಂದು ವರದಿ ಬೆಂಗಳೂರಿಂದ ಹಂಚಿಕೊಂಡಂಥ ವರದಿ, ಅದು ಸುಗಮ್ಯ ಯಾತ್ರಾ ಅಂತಕ್ಕಂಥ ಏನು ಕಾರ್ಯಕ್ರಮ ಈಗಾಗಲೇ ರಾಜ್ಯದಲ್ಲಿ ನಡೆದಿದೆ. ಆ ಒಂದು ಕಾರ್ಯಕ್ರಮದ ಜೊತೆಗೆ ವಿಶೇಷವಾಗಿ ಇನ್ನೊಂದು ಇವತ್ತು ಈ ಒಂದು ಜಯಂತಿ ಕಾರ್ಯಕ್ರಮದ ಸಹಿತ ಇರುವುದನ್ನು, ಜಯಂತಿ ಕಾರ್ಯಕ್ರಮದ ಆಯೋಜನೆ ಮಾಡಿರುವುದು ಸಹಿತ ವರದಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಅಂಗವಿಕಲರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಕಲ್ಯಾಣಾಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಕೆ ಕೃಷ್ಣಮೂರ್ತಿಯವರು ಆದೇಶ ಮೇರೆಗೆ ಬೆಂಗಳೂರು ದಕ್ಷಿಣ ತಾಲೂಕು ಪಂಚಾಯಿತಿಯಲ್ಲಿ, ಅಂದರೆ ಬೆಂಗಳೂರಿನ ದಕ್ಷಿಣ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಆ ಕಚೇರಿಯಲ್ಲಿ ನಾಡಪ್ರಭು kempegoud jayantotsava ದಿನಾಚರಣೆ ಆಚರಿಸಿ ಬೆಂಗಳೂರಿನ ದಕ್ಷಿಣ ತಾಲೂಕಿನ ಸುಗಮ್ಯ ಭಾರತ ಯಾತ್ರಾ ಉದ್ಘಾಟನೆ ಸಹಿತ ಈ ಒಂದು ಸಂದರ್ಭದಲ್ಲಿ ಮಾಡಲಾಯಿತು. ಮ ಜೊತೆಗೆ ಈ ಒಂದು ಸುಗಮ್ಯ ಯಾತ್ರಾ ಯಾವ ರೀತಿ ಕಾರ್ಯನಿರ್ವಹಿಸಿದ್ದಾರೆ ಎಂಬುದಾಗಿ ಮಾಹಿತಿಯನ್ನು ಸಹಿತ ಈ ಒಂದು ಸಂದರ್ಭದಲ್ಲಿ ಇಲಾಖೆಯ ಯೋಜನೆಗಳ ಮಾಹಿತಿ ಮತ್ತು ಈ ಸುಗಮ್ಯ ಯಾತ್ರಾ ಮತ್ತು ಹೇಗೆ ಮಾಹಿತಿಗಳನ್ನು ಕಲೆ ಹಾಕುವುದು ಮತ್ತು ಆ್ಯಪ್ ಮೂಲಕ ಹೇಗೆ ಮಾಹಿತಿಗಳನ್ನು ಅಪ್ಲೋಡ್ ಮಾಡುವುದು ಮತ್ತು ವಿಕಲಚೇತನ ಸ್ನೇಹಿ ವಾತಾವರಣ ಇಲ್ಲದಿರುವ ಕಡೆ ಹೇಗೆ ಅವುಗಳನ್ನು ಮಾಹಿತಿ ಸಂಗ್ರಹಿಸುವಂಥ ವಿಚಾರಗಳು, ಹಲವಾರು ವಿಚಾರಗಳು ಸಹಿತ ಇಲಾಖೆಯ ಕಾರ್ಯಕ್ರಮಗಳು, ಇಲಾಖೆ ಯೋಜನೆಗಳ ಬಗ್ಗೆ ಮತ್ತು ಮುಂದೆ ಯೋಜನೆಗಳನ್ನು ಯಾವ ರೀತಿ ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥ ವಿಚಾರವೂ ಸಹಿತ ಈ ಒಂದು ಸಂದರ್ಭದಲ್ಲಿ ಚರ್ಚೆ ಮಾಡಲಾಯಿತು. ಕಾರಣ ಏನಂದರೆ, ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ವಿಶೇಷಚೇತನರಿಗೆ ಇಲಾಖೆಯು ಜೂನ್ ಮತ್ತು ಜುಲೈನಲ್ಲಿ ಹಲವಾರು ಯೋಜನೆಗಳ ಅರ್ಜಿಗಳನ್ನು ಕರೆಯಲಾಗುತ್ತದೆ. ಈ ಅರ್ಜಿ ಕರೆಯಲಾದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ಜೊತೆಗೆ ನಗರ ಪುನರ್ವಸತಿ ಕಾರ್ಯಕರ್ತರು ಮತ್ತು ತಾಲೂಕಾ ವಿವಿಧ ಪುನರ್ವಸತಿ ಕಾರ್ಯಕರ್ತರು ಈ ಒಂದು ಎರಡು ತಿಂಗಳ ಅವರು ಆ ವಿಶೇಷಚೇತನರ ಮಾಹಿತಿಗಳನ್ನು ಸಂಗ್ರಹಿಸುವುದು ಮತ್ತು ವಿಶೇಷಚೇತನರಿಗೆ ಇಲಾಖೆ ಯೋಜನೆಗಳ ಅರ್ಜಿ ಹಾಕುವಂಥ ಮಾಹಿತಿಗಳ ಹಂಚಿಕೊಳ್ಳುವುದು ಮತ್ತು ಪ್ರತಿಯೊಬ್ಬ ವಿಶೇಷಚೇತನರಿಗೆ ಈ ಎರಡು ತಿಂಗಳಲ್ಲಿ ಇಲಾಖೆ ಕರೀತಕ್ಕಂಥ ಪ್ರತಿಯೊಂದು ಯೋಜನೆಗಳ ಅರ್ಜಿಗಳನ್ನು ಸಲ್ಲಿಸುವ ಬಗ್ಗೆ ಅವರಿಗೆ ಅವೇರ್ನೆಸ್ ಮೂಡಿಸುವುದು ಮತ್ತು ಜಾಗೃತಿ ಮೂಡಿಸುವುದು ಮತ್ತು ಅವರಿಗೆ ತಿಳುವಳಿಕೆ ಕೊಡುವುದು, ಹೇಗೆ ಅವರಿಗೆ ಬೇಕಾಗುವಂಥ ದಾಖಲೆಗಳ ಬಗ್ಗೆ ಮಾಹಿತಿ ಸಂಗ್ರಹಿಸುವುದು ಮತ್ತು ಅವರು ಅರ್ಜಿ ಸಲ್ಲಿಸುವಾಗ ಯಾವ್ಯಾವ ಮಾ ದಾಖಲೆಗಳು ಸಲ್ಲಿಸಬೇಕಾದ ದಾಖಲೆಗಳ ಬಗ್ಗೆ ಮಾಹಿತಿಯು ಸಹಿತ ಪ್ರತಿಯೊಂದು ಅಂಗವಿಕಲರಿಗೆ ಕಾಯ್ದಿರಿಸುವಂತೆ ಹೇಳುವುದು ಮತ್ತು ವಿಶೇಷಚೇತನರಿಗೆ ಮಾಹಿತಿ ಇಲ್ಲದ ಸಂದರ್ಭದಲ್ಲಿ ಅವರೊಂದಿಗೆ ಇಲಾಖೆಯ ಯೋಜನೆಗಳ ಬಗ್ಗೆ ಮಾಹಿತಿ ಅವರಿಗೆ ತಿಳಿ ಹೇಳಿ ತಿಳಿ ಹೇಳುವುದು. ಅಂದರೆ ಇಲಾಖೆಯಲ್ಲಿ ಯಾವ್ಯಾವ ಯೋಜನೆಗಳಿವೆ, ಎಷ್ಟು ಯೋಜನೆಗಳಿವೆ, ಯಾವ್ಯಾವ ಯೋಜನೆಗಳಿಗೆ ಯಾವ್ಯಾವ ದಾಖಲೆಗಳು ಬೇಕು, ಹೀಗೆ ಹತ್ತು ಹಲವಾರು ವಿಷಯಗಳ ಬಗ್ಗೆ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು ತಾವು ಪಂಚಾಯಿತಿ ಮಟ್ಟದಲ್ಲಿ ಅಂದರೆ ಕೆಳಮಟ್ಟದಿಂದ ನಿಮ್ಮ ಕಾರ್ಯ ಕೆಲಸವೇ ಬಹಳ ಬಹುಮುಖ್ಯವಾಗಿರ್ತದೆ. ಪ್ರತಿಯೊಬ್ಬ ವಿಶೇಷಚೇತನರಿಗೆ ನಿಮ್ಮಿಂದ ಇಲಾಖೆಗೆ ಬರ್ತಕ್ಕಂಥ ಮಾಹಿತಿ ಮತ್ತು ನಿಮ್ಮಿಂದ ಅರ್ಜಿದಾರರನ್ನು ಬರ್ತಕ್ಕಂಥ ವಿಷಯ. ಅದಕ್ಕಾಗಿ ತಾವು ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶ ಪ್ರದೇಶದಲ್ಲಿ ಕೆಲಸ ಮಾಡ್ತಾಯಿದ್ದೀರಿ, ತಾವು ವಿಶೇಷ ಚೇತನರಿಗೆ ಸಮಗ್ರ ಮಾಹಿತಿ ಕೊಟ್ಟು ಅವರಿಗೆ ಸಮಗ್ರವಾಗಿ ಚರ್ಚಿಸಿ ಮಾಹಿತಿಯನ್ನು ಮತ್ತು ಮಾರ್ಗದರ್ಶನವನ್ನು ಮಾರ್ಗದರ್ಶನವನ್ನು ಕೊಡ್ತಕ್ಕಂಥ ಕೆಲಸ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು ಮತ್ತು ಅವರ ಮೇಲೆ ತಾಲೂಕು ವಿದ್ಯುತ್ ಪುನರ್ವಸತಿ ಕಾರ್ಯಕರ್ತರು ಸಹಿತ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಮತ್ತು ನಗರ ಪುರಸಭೆಯಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ತಾವು.
ಒಂದ್ ಕಡೆ ಎಷ್ಟು ಮಂದಿ ನಿಂತ್ಕೊಂಡ್ರೆ ಒಂದೇ ಸಾರಿ ಹಾಕ್ಬಿಟ್ಟು ಫೋಟೋ ತಗೊಂಡ್ರೆ ಆಯ್ತು.
ಹೋಗೋಣ.
ಇಲ್ಲ, ಬಂದ್ವಿ.
ಬನ್ನಿ, ಫೋಟೋ ಹಾಕೋಣ.
ಹಿಂಗೆ ಬಾಣ.
ನೀವೇ ಬರ್ಲಿಕ್ಕಂದ್ರೆ ಹೇಗೆ?
ಅಣ್ಣ, ಹಿಂಗೆ ಬಾಣ.
ಬನ್ನಿ.
ರೇವಣ್ಣ.
ಸರ್ ಬನ್ನಿ ಸರ್ ಸರ್.
ಹಣ ಬರ್ತಾರೆ.
ಅಣ್ಣ ಬಾ.
ಬನ್ನಿ ಸರ್.
ಬಾ ಅಣ್ಣ ನೀನು. ರೇವಣ್ಣ, ಮುಂದೆ ತಗೋಣ ಒಂಚೂರು.
ಹಣ ಬರ್ತಾರೆ.
ನೀನು ಫೋಟೋ ಅವ್ರ ಕೈ ಕೊಡು ಮಾಡ್ತಾ ಇದ್ದೆ.
ಫೋಟೋ ಎಲ್ಲ ಬರ್ಲಿ.
ಗಿರೀಶ, ಒಂಚೂರು ಫೋಟೋ.
ಸರ್ ಬನ್ನಿ ಸರ್.
ಅವ್ನು ಫೋಟೋ ಹೊಡೆದ್ರೆ ತಲೆಗಳು ಇರಲ್ಲ ಒಂದೊಂದು.
ಸರ್. ಸರ್ ಬನ್ನಿ. ಬಾಣ.
ಆ, ಸರ್ ನೀವು ಬನ್ನಿ.
ಇಲ್ಲ, ನೀವು ಬನ್ನಿ.
ಆ ಮಂಜು ಫೋಟೋ ಹೊಡೆಯಪ್ಪ.
ಸರ್ ನೋಡಿ ಫ್ಲವರ್.
ಮಂಜು ಮಾಡ್ತಾರೆ.
ವಿಡಿಯೋ ಸ್ಟಾರ್ಟ್ ಇದೆ, ವಿಡಿಯೋದಾಗ ಹಂಗೆ ಕ್ಲಿಕ್ ಮಾಡ್ತಾರೆ.
ವಿಡಿಯೋ ಆನ್ ಆಗಿದೆ, ಹಂಗೆ ಮಾಡಲಾ?
ಕ್ಲಿಕ್ ಮಾಡ ಅಷ್ಟೇ, ವಿಡಿಯೋ ಇರ್ಲಿ ಆನು.
ಟಚ್ ಮಾಡಬೇಡ, ಹಿಂದೆ ಹೋಗಿ, ಹಿಂದೆ.
ಸರ್ ಕಾಣ್ತಾ ಇಲ್ಲ.
ಬಾಮ್ಮ. ಯಾಕೆ ಮಂಜು ಹಿಂದೆ ಹೋಗ್ತೀಯ?
ಮೇಲುಸ್ತುವಾರಿ ವಹಿಸಿ ಎಲ್ಲ ಅರ್ಜಿಗಳ ಮಾಹಿತಿ ಮತ್ತು ಪ್ರತಿಯೊಂದು ಕಾರ್ಯಕ್ರಮಗಳ ಮಾಹಿತಿಯನ್ನು ತಾವು ಕಾಯ್ದಿರಿಸುವುದು ಮತ್ತು ಪರಿಶೀಲಿಸುವಂಥ ಕೆಲಸ ಆಗಿದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ, ಅಂದರೆ ಬೆಂಗಳೂರಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಈ ಇಲಾಖೆ ಯೋಜನೆಗಳ ಬಗ್ಗೆ, ಮುಂದೆ ಯೋಜನೆಗಳನ್ನು ಯಾವ ರೀತಿ ಅಭಿವೃದ್ಧಿಪಡಿಸಬೇಕೆಂದು ಸಮಗ್ರವಾಗಿ ಚರ್ಚಿಸಿ ಮಾಹಿತಿ ಮತ್ತು ಮಾರ್ಗದರ್ಶನವನ್ನು ಮಾರ್ಗದರ್ಶನವನ್ನು ಡಿ ಡಿ ಆರ್ ಸಿ ಅಧಿಕಾರಿಗಳಾದಂಥ ಶ್ರೀ ಮಲ್ಲಿಕಾರ್ಜುನ್ ಹಿರೇಮಠ ಸರ್ ಅವರು ಹಾಗೂ ದಕ್ಷಿಣ ತಾಲೂಕು ಪಂಚಾಯತಿ ಎಮ್ ಆರ್ ಡಬ್ಲ್ಯೂ ಆದಂಥ ಶ್ರೀ ಗೋಪಾಲಕೃಷ್ಣ ಅವರು, ಇವರ ಸಮ್ಮುಖದಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು, ಅಂದರೆ we are W, you are ಡಬ್ಲ್ಯೂಗಳು ಸೇರಿಕೊಂಡು ಈ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಿದರು. ಹೀಗೆ ಯಶಸ್ವಿಯಾದಂಥ ಕಾರ್ಯಕ್ರಮವನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡವರು ಶ್ರೀ ಮಹಾಂತಯ್ಯ S Tavaramath, U R W, ward number ನೂರ ಎಂಬತ್ತು, ಬನಶಂಕರಿ, ಬಿ ಬಿ ಎಂ ಪಿ, ಬೆಂಗಳೂರವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.